ಹಲೋ ಗೆಳೆಯರೆ, ಎಲ್ಲರಿಗೂ ನಮಸ್ಕಾರ. ಮೂಡು ಚಾನಲ್ಗೆ ಸುಸ್ವಾಗತ. ನಾವು ಎಲ್ಲಪ್ಪ ಅಂತೀವಿ ಅಂದರೆ ಆಬ್ವಿಯಸ್ಲಿ ತುಂಬ ಜನ ಗೊತ್ತಿರುತ್ತೆ, ಪ್ರತಿದಿನ ವಿಡಿಯೋ ಮಾಡ್ತಾ ಇರುವಂಥ ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸಲ್ಲಿ ಪ್ರತಿದಿನಾನು ಹೊಸ ಹೊಸ ಕಲೆಕ್ಷನ್ಸ್ಗಳ ಜೊತೆಗೆ ನಾನು ನಿಮ್ಮ ಹತ್ರ ಬರ್ತಾ ಇದ್ದೀನಿ. ಈ ದಿನದ ಕಲೆಕ್ಷನ್ಸಲ್ಲಿ ನಾನು ನಿಮಗೆ ತೋರ್ಸೋಕ್ಕಿರೋದು ಎರಡು ಸಾವಿರ ರೂಪಾಯಿಂದ ಮೂರು ಸಾವಿರ ರೂಪಾಯಿಗೆ ಬೇಕಾಗಿರುವಂಥ ಕಲೆಕ್ಷನ್ಸ್ ಆಗಿರುತ್ತೆ. ಬಟ್ ಮೇನ್ ವಿಷಯ ಏನಪ್ಪಾ ಅಂದರೆ ಇಲ್ಲಿ ನಿಮಗೆ ಇನ್ನೂರ ಐವತ್ತು ರೂಪಾಯಿಂದ ಐವತ್ತು ಸಾವಿರ ರೂಪಾಯಿ ತನಕ ಎಲ್ಲ ಥರದ ರೇಷ್ಮೆ ಸೀರೆಗಳು ಕೂಡ ಸಿಗುತ್ತೆ. ಬಟ್ ನಾನು ನಿಮಗೆ ಕಂಪ್ಲೀಟ್ ಆಗಿ ಆ, ಪ್ರತಿದಿನ ವಿಡಿಯೋ ಮಾಡೋದ್ರಿಂದ ಸೆಗ್ಮೆಂಟ್ ವೈಸಲ್ಲಿ ಮಾಡ್ತಾ ಇದ್ರಿ. ನಿಮಗೆ ಮದುವೆಗೋ ಬ್ರೈಡಲ್ ಕಲೆಕ್ಷನ್ಸ್ ಏನಾದರೂ ಬೇಕು ಅಂದ್ರೂ ಕೂಡ ನೀವು ಧಾರಾಳವಾಗಿ ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೋಬೋದು. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಸೂಪರ್ ಆಗಿರುತ್ತೆ. ಸೊ ಈ ದಿನದಲ್ಲಿ ನಿಮ್ಗೆ ಯಾವ್ದಾದ್ರು ಸೀರೆಗಳು ಇಷ್ಟ ಆಯಿತು ಅಂದರೆ ಸಿಂಗಲ್ ಪೀಸ್ ಕೂಡ ನೀವು ಸ್ಟೋರ್ ವಿಸಿಟ್ ಮಾಡಿ ಅಥವಾ ಆನ್ಲೈನ್ ಕೊರಿಯರ್ ಡುಂಜೋ ಮುಖಾಂತರ ಕೂಡ ಪರ್ಚೇಸ್ ಮಾಡ್ಕೊಳ್ಳಿ. ವಿಡಿಯೋ ಕಾಲ್ ಸೆಲೆಕ್ಷನ್ಸ್ ಕೂಡ ಇದೆ ರೀ. ತುಂಬ ತುಂಬ ತುಂಬಾನೇ ಬೆಸ್ಟ್ ಆ್ಯಂಡ್ ಅಫೋರ್ಡಬಲ್ ಪ್ರೈಸಲ್ಲಿ ಅಫ್ ಸೀರೆಗಳೆಲ್ಲ ಸಿಗುತ್ತೆ. ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನಮ್ಮದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಜೊತೆಗೆ ನಾನು ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಹಾಗೂ ನಮ್ಮ Mode On channel ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡ್ ಉದ್ದಕ್ಕೂ ಕರೆಯಿಡ್ತಾರೆ. ದಯವಿಟ್ಟು ಕರಿಯೋರ್ ಹಿಂದೆ ಹೋಗ್ಬೇಡಿ. ಜೊತೆಗೆ ನಮ್ಮ Rajatha Complex ಮೆಟ್ಲು ಹತ್ತೋ ಟೈಮಲ್ಲಿ ಕೂಡ ನಿಮಗೆ ಕನ್ಫ್ಯೂಷನ್ ಆಗ್ ಮಾಡ್ಬಿಡ್ತಾರೆ. ಹಾಗಾಗಿ ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ, ನಿಮ್ಗೆ ಏನಾದ್ರು ಕನ್ಫ್ಯೂಷನ್ ಆದ್ರೆ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಕೊಡ್ತಾರೆ, ನೇರವಾಗಿ ನಮ್ಮ ನಂಬರ್ಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡ್ತೀವಿ. ಬೆಸ್ಟ್ ಸೆಲೆಕ್ಷನ್ಸ್ ಕೊಡ್ತೀವಿ, ಬೆಸ್ಟ್ ಪ್ರೈಸ್ ಕೊಡ್ತೀವಿ. ಜೊತೆಗೆ ಇನ್ನೂ ಒಂದು ಏನಂತಂದ್ರೆ, ಈಗ ನಾನು ಇಷ್ಟೆಲ್ಲ ಪ್ರೆಸ್ ಮಾಡಿ ಏನಪ್ಪ ಇವನು ಹೇಳ್ತಾನೆ ಅಂತ ನೀವು ದಯವಿಟ್ಟು ಆ ತರ ಥಿಂಕ್ ಮಾಡಬೇಡಿ. ನಾನು ಹೇಳೋದೇನಂದ್ರೆ, ನೀವೇನು ಹುಡುಕೊಂಡ್ ಬಂದಿರ್ತಾರ ಆ ಶಾಪ್ಗೆ ಹೋಗಿ ಪರ್ಚೇಸ್ ಮಾಡಿ, ನನ್ನ ಶಾಪ್ಗೆ ಬನ್ನಿ ನಮ್ಗೆ ತಗೊಳ್ಳಿ ಅಂತ ಹೇಳಲ್ಲ. ಬಟ್ ನಾನು ಹೇಳೋದೇನಂದ್ರೆ, ಬಂದಿದ್ದೀರಾ ಒಂದ್ಸಲಿ ವಿಸಿಟ್ ಮಾಡಿ, ಶಾಪ್ನ ನೋಡಿ, ನಿಮ್ಗೆ ಇಷ್ಟ ಆಯ್ತಾ ತಗೊಳ್ಳಿ, ಇಲ್ಲ ಅಂದ್ರೆ ಬೇಡ.
ಓಕೆ
ಸ್ಯಾಟಿಸ್ಫ್ಯಾಕ್ಷನ್ ಅನ್ನ ಮಾತ್ರ ಬೈ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಸ್ಟಾರ್ಟ್ ಮಾಡ್ತೀನಿ. ಎರಡ್ ಸಾವಿರ ರೂಪಾಯಿಂದ ಮೂರ್ ಸಾವಿರ ರೂಪಾಯಿ ಏನೇನು ಐಟಮ್ ಬರುತ್ತೆ ಈ ಐಟಮ್ ನ ತೋರಿಸ್ತೀನಿ. ಜೊತೆಗೆ ನಮ್ಮಲ್ಲಿ ಇನ್ನೂರ ಐವತ್ತು ರೂಪಾಯಿಂದ ಸ್ಟಾರ್ಟ್ ಆದ್ರೆ ಅಪ್ ಟು ನಿಮಗೆ ಫಿಫ್ಟಿ ತೌಸಂಡ್ ರುಪೀಸ್ ಎಲ್ಲಾ ವಿಧಾನ ಸಾರಿ ಸಿಕ್ಕತ್ತೆ. ಜೊತೆಗೆ ನಮ್ಮಲ್ಲಿ ಬ್ಲೌಸ್ ಸ್ಟಿಚಿಂಗ್ ಕೂಡ ಇದೆ.
okay
ಇಲ್ಲೇ ಸಾರಿ ತಗೊಂಡು ಇಲ್ಲೇ ಸ್ಟಿಚ್ ಮಾಡಿಸ್ಕೋಬಹುದು ನೀವು, ಆ ತರ ಆಪ್ಷನ್ಸ್ ಕೂಡ ಇದೆ. ಫಸ್ಟ್ ನಾನು ನಿಮ್ಗೆ ಈಗ ಬ್ಲೌಸ್ ಸ್ಟಿಚಿಂಗ್ ಮುಖಾಂತರ ಸ್ಟಾರ್ಟ್ ಮಾಡ್ತಾ ಹೋಗ್ತೀನಿ, ಬನ್ನಿ ನೋಡೋಣ.
okay sir.
ಈಗ ಒಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ ಬ್ಲೌಸ್ ವರ್ಕ್ ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ.
Yes.
ಇದು ಬಂದು ಜಸ್ಟ್ ವರ್ಕ್ಗೋಸ್ಕರ ತೋರಿಸ್ತಾ ಇರೋದು.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಇಲ್ಲೇ ಬ್ಲೌಸ್ ಸ್ಟಿಚಿಂಗ್ ಆರಿ ವರ್ಕ್ ಎಲ್ಲ ಮಾಡಿದ್ದಾರೆ.
ಹೌದು,
ಆ, ನಿಮಗೆ ಏನಾದರೂ ಸೀರೆಗಳನ್ನ ಇಲ್ಲಿ ಬ್ಲೌಸ್ ಸ್ಟಿಚಿಂಗು ಅಥವಾ ಆರಿ ವರ್ಕು, ಬ್ರೈಡಲ್ ಬ್ಲೌಸ್ ಸ್ಟಿಚಿಂಗ್ ಎಲ್ಲ ಮಾಡಿಸ್ಕೊಬೇಕು ಅಂದ್ರೆ ನೀವು ಕೂಡ ಇಲ್ಲಿ ವಿಸಿಟ್ ಮಾಡಿ ಇದನ್ನೆಲ್ಲ ಮಾಡಿಸ್ಕೊಬೋದು. ಇದು ಬರೀ ಸ್ಯಾಂಪಲ್ ಪೀಸ್ ಆಗಿರುತ್ತೆ.
ಎಸ್
ನಿಮಗೆ ಓನ್ ಡಿಸೈನ್ಸ್, ಓನ್ ವೆರೈಟೀಸ್ ಕೂಡ ಮಾಡ್ಕೊಡ್ತಾರೆ. ಸೊ ಇದು ಜಸ್ಟ್ ಸ್ಯಾಂಪಲ್ಗೋಸ್ಕರ ತೋರಿಸ್ತಾ ಇದೀವಿ. ನಿಮ್ಗೆ ಏನಾದರೂ ಮಾಡಿಸ್ಕೋಬೇಕು ಅಂದ್ರೆ ಡೆಫಿನೆಟ್ ಆಗಿ ಸ್ಟೋರ್ ವಿಸಿಟ್ ಮಾಡಿ ನಿಮ್ಮ ಸೈಜು ಅಥವಾ ಬ್ಲೌಸ್ಗಳು ಕೊಟ್ಟು ಮಾಡಿಸ್ಕೋಬೋದು.
ನೋಡಿ, ಈಗ ನಾನ್ ನಿಮಗೆ ಸ್ಟಾರ್ಟ್ ಮಾಡ್ತೀನಿ ಟೂ ತೌಸಂಡ್ ರುಪೀಸ್ ಅಲ್ಲಿ ಒಂದು ಬ್ಯೂಟಿಫುಲ್ ಸಾರಿ. ಈ ಸಲ ಎಕ್ಸ್ಕ್ಲೂಸಿವ್ ಪ್ಯಾಟರ್ನ್ ಎರಡ್ ಸಾವಿರ ರೂಪಾಯಿ ಕೊಡ್ತಾ ಇದ್ದೀನಿ.
ಹ್ಮ್ ವಾವ್,
ಸೂಪರ್ ಆಗಿದೆ ಐಟಮ್. ಎರಡ್ ಸಾವಿರ ರೂಪಾಯಿ ಬೆಲೆ. ಹೆಂಗಿದೆ ನೋಡಿ ಮೇಡಮ್ ಐಟಮ್.
ಸಖತ್ತಾಗಿದೆ ಮೇಡಮ್. ನೋಡಿ ಮೇಡಮ್, ಉಟ್ರೆ ಚೆನ್ನಾಗಿ ಕಾಣಲ್ವಾ ಮೇಡಮ್ ಇದೆಲ್ಲ?
ಸೊ ಫ್ರೆಂಡ್ಸ್, ಖಂಡಿತ ಎಲ್ಲರೂ ಚೆನ್ನಾಗಿರುತ್ತೆ.
ಹೇಗಿದೆ ಸಾರಿ?
ಗ್ರೀನ್ ಕಲರ್ ಸ್ಯಾರಿ ಆಲ್ಮೋಸ್ಟ್ ಎಲ್ಲರ ಫೇವ್ರೇಟ್ ಅಂತಲೇ ಹೇಳ್ಬೋದು.
ಇಷ್ಟಪಡಂತ ಸಾರಿ ನೋಡಿ, ಸಖತ್ತಾಗಿದೆ.
ನಿಮಗೇನಾದ್ರೂ ಈ ಸೀರೆಗಳು ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸರ್ ಹೇಳ್ದಂಗೆ ತುಂಬಾ ತುಂಬಾ ತುಂಬಾನೇ ಯುನೀಕ್ ಅಂಡ್ ಬ್ಯೂಟಿಫುಲ್ ಕಲೆಕ್ಷನ್ಸ್ ಇದಾಗಿರುತ್ತೆ.
ಸೂಪರ್ ಐಟಮ್, ಎರಡ್ ಸಾವಿರ ರೂಪಾಯಿ ಕೊಡ್ತಾರೆ. ಈ ಸಲ ಅಂತೂ ಕುಟ್ಟು ಕಾಂಟ್ರಾಸ್ಟ್ ಕೊಡ್ತಾ ಇದೀನಿ.
ಓಕೆ,
ಕುಟ್ಟು ಕಾಂಟ್ರಾಸ್ಟ್ ಸಾರಿ ಎರಡ್ ಸಾವಿರ ರೂಪಾಯಿ. ಬನ್ನಿ ತಗೊಳ್ಳಿ, ಸಖತ್ತಾಗಿದೆ ಐಟಮ್, ಸೂಪರ್ ಆಗಿದೆ. ಉಡಿ ಖುಷಿ ಪಡಿ.
ಖಂಡಿತ.
ನೋಡಿ,
ಸೊ ಇದು ಬೇಕಂದ್ರೆ ಇದನ್ನ ಕೂಡ ಒಂದು ಪರ್ಚೇಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್.
ಪರ್ಚೇಸ್ ಮಾಡ್ಕೊಳ್ಳಿ.
ವೆರೈಟೀಸ್ ಅಂತೂ ಸರ್ ಹೇಳ್ದಂಗೆ ತುಂಬಾ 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 ಯುನೀಕ್ ಇದೆ.
ಈ ಸತಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಉಡಿಸ್ಲಿಕ್ಕೆ ಸಖತ್ತಾಗಿದೆ ಐಟಮ್. ಬಿಗ್ ಬಾರ್ಡರ್, ಬೆಲೆನೂ ಕಡಿಮೆ.
ಎಸ್,
ಜೊತೆಗೆ ಹತ್ತು ಪೀಸ್ ಮೇಲೆ ತಗೊಂಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟು, ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಆದ್ರೆ ಇದು ಫಿಫ್ಟೀನ್ ಪರ್ಸೆಂಟ್ ಫ್ಲಾಟ್ ಡಿಸ್ಕೌಂಟು, ಜೊತೆಗೆ ಒಂದ್ ಸಾರಿ ಗಿಫ್ಟ್ ಕೂಡ ಕೊಡ್ತಾ ಇದ್ದೀನಿ. ಬನ್ನಿ ಖರೀದಿ ಮಾಡಿ, ನೀವು ಬಂದು ಚೆಕ್ ಮಾಡಿ. ಏನಪ್ಪ ಅವ್ರು ಬೆಲೆ ಜಾಸ್ತಿ ಮಾಡಿ ಕೊಡ್ತಾವ್ರೆ ಅಂತ ನೀವು ದಯವಿಟ್ಟು ಅನ್ಕೋಬೇಡಿ. ಬನ್ನಿ ಚೆಕ್ ಮಾಡಿ, ರಿಯಾಲಿಟಿ ಚೆಕ್ ಮಾಡಿ, ಸಾರಿ ಖರೀದಿ ಮಾಡಿ.
ಓಕೆ. ಸೊ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಎರಡು ಸಾವಿರ ರೂಪಾಯಿಗೆ ಬೇಕು ಅಂದ್ರೆ ಬಂದು ಪರ್ಚೇಸ್.
ನೋಡಿ, ನೆಕ್ಸ್ಟ್ ನಾನು ನಿಮ್ಗೆ ಮತ್ತೆ ಟಿಶ್ಯೂನಲ್ಲೇ ಕೊಡ್ತಾ ಇದ್ದೀನಿ.
ಓಕೆ,
ಇದು ಬಂದು ಲೇಟೆಸ್ಟ್ ವೆರೈಟಿ ಮೇಡಮ್, ಇದು ಸಖತ್ತಾಗಿದೆ.
ಹಾ.
ನಮ್ಮ ಚಂದ್ರಲೇಟ್ ಚಂದ್ರಣ್ಣ ಅವರ ಫೇವರೇಟ್ ಸಾರಿ ಇದು. ಸೂಪರ್ ಸಾರಿ ನೋಡಿ, ಸಖತ್ತಾಗಿದೆ. ಪ್ರೀಮಿಯರ್ ಟಿಶ್ಯೂ, ಬ್ಯೂಟಿಫುಲ್ ಕ್ವಾಲಿಟಿ, ಸಖತ್ತಾಗಿದೆ. ವೆರೈಟಿ ಕೂಡ ಲೇಟೆಸ್ಟ್ ಆಗಿದೆ ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಅಂದ್ರಲ್ಲ, ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಕಲರ್ಸ್ ಅಬ್ಸರ್ವ್ ಮಾಡಿ ಮೇಡಮ್, ಒಂದಕ್ಕಿಂತ
ಇಟ್ಸ್ ತುಂಬಾನೇ ವೆರೈಟೀಸ್ ಇದೆ ರೀ.
ಹೌದು
ನೀವು ನಿಮಗೇನಾದರೂ ಲೈಕ್ ಸೆಲೆಬ್ರಿಟಿ ಟಿಶ್ಯೂ ಸಿಲ್ಕ್ಸ್ ಅಥವಾ ಟಿಶ್ಯೂ ಸಿಲ್ಕ್ಸ್ ಅಲ್ಲಿ ನಿಮ್ಗೆ ಸೀರೆಗಳು ಬೇಕು ಅಂದ್ರೆ ವೆರೈಟೀಸ್ ಜಾಸ್ತಿ ಇದೆ. ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಯುನೀಕ್ ಆಗಿ ಮಾಡ್ಕೊಟ್ಟಿದ್ದಾರೆ. ಜಾಸ್ತಿ ಕಲೆಕ್ಷನ್ಸ್ ಇದೆ.
ಹೌದು,
ಸೊ ನಿಮಗೆ ಆಪ್ಷನ್ಸ್ ಇರೋದ್ರಿಂದ ನಿಮಗೆ ಯಾವ ಸೀರೆ ಬೇಕಾದರೂ ಯಾವ ಪ್ರೈಸಲ್ಲಿ ಬೇಕಾದರೂ ಸಿಗುತ್ತೆ. ಸ್ಟಾರ್ಟಿಂಗ್ at thousand two hundred ರುಪೀಸಿಂದನೂ ಇಲ್ಲಿ ನಿಮಗೆ ಟಿಶ್ಯೂ ಸಿಲ್ಕ್ ಸ್ಯಾರೀಸ್ಗಳೆಲ್ಲ ಲಭ್ಯವಿರುತ್ತೆ. ಸೊ ಇದೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಪರ್ಚೇಸ್ ಮಾಡ್ಕೋಬಹುದು. ಪ್ರೈಸಿಗೆ ತಕ್ಕಂತೆ ನಿಮಗೆ ರೇಂಜು ಮತ್ತೆ ಕ್ವಾಲಿಟಿ ಡಿಫ್ರೆನ್ಸ್ ಬರುತ್ತೆ.
ಎಸ್, ಇದು ಮೈನ್ ಪಾಯಿಂಟ್ ಆಕ್ಚುಲಿ.
ಎಸ್,
ಯಾಕಂತಂದ್ರೆ ಈಗ ಹೇಳಿದ ಪಾಯಿಂಟ್ ನಾನು ಅಗ್ರಿ ಮಾಡ್ತೀನಿ. ಯಾಕಂತಂದ್ರೆ ನಿಮಗೆ ಕ್ವಾಲಿಟಿ ತಕ್ಕನಾಗೆ ಪ್ರೈಸ್ ಬರುತ್ತೆ.
ಹಾಂ ಹಾಂ
ಒಂದೊಂದು ಪ್ರೈಸ್ನು ರೀಸನಬಲ್ ಆಗಿರುತ್ತೆ. ಜೊತೆಗೆ ಏನಂದ್ರೆ ತೌಸಂಡ್ ಟೂ ಹಂಡ್ರೆಡ್ ಟಿಶ್ಯೂ ತೋರಿಸ್ತಾ ಇದೀನಿ ನಾನು ನಿಮ್ಗೆ.
ಹೌದು,
ಟಿಶ್ಯೂ ಅಷ್ಟು ಕ್ವಾಲಿಟಿ ಇದೆ, ಅಷ್ಟು ವೆರೈಟಿ ಇದೆ ನಮ್ಮಲ್ಲಿ. ಬನ್ನಿ.
ತುಂಬಾ ವೆರೈಟೀಸ್ ಇದೆ. ಇವಾಗ ಟ್ರೆಂಡ್ ಅಲ್ಲಿರುವಂತ ಯಾವ ಕಲೆಕ್ಷನ್ಸ್ ಬೇಕಾದ್ರೂ ನೀವು ಬರ್ಬೇಕಾಗಿರೋದೇ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ಗೆ. ಯಾವುದೇ ರೀತಿಯಾದ ಓಲ್ಡ್ ಡಿಸೈನ್ಸ್ ಅಥವಾ ಓಲ್ಡ್ ಕಲೆಕ್ಷನ್ಸ್ ಕೊಡೋದಿಲ್ಲ. Brand new collections and brand new ವೆರೈಟೀಸ್ಗಳನ್ನ ಕೊಡ್ತಾ ಅಂದ್ರೆ ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೆಕ್ಸ್ಟ್ ನಾನ್ ನಿಮಗೆ ಕೊಡ್ತಾ ಇದ್ದೀನಿ ಒಂದು checks with contrast beautiful item.
ಹ್ಮ್
ಬರೀ ಎರಡ್ ಸಾವಿರದ ಐನೂರು ರೂಪಾಯಿ ಕೊಡ್ತಾ ಇದ್ದೀನಿ.
ಓಕೆ, ಎಸ್, ಎರಡೂವರೆ ಸಾವಿರ.
ಹೆಂಗಿದೆ ನೋಡಿ ಮೇಡಮ್ ಐಟಮ್ ಇದು, ಸಾಕತ್ತಾಗಿದೆ ಸಾರಿ. ಹೆಂಗಿದೆ ಅಂದ್ರೆ ಉಟ್ಕೊಂಡು ನೋಡ್ಬೇಕು ನೀವು, ಅವಲೇ ಗೊತ್ತಾಗೋದು ಹೆಂಗಿದೆ ಸಾರಿ ಅಂತ.
ಹಾ,
ಸಖತ್ ಸಾರಿ, ಫೀಲಿಂಗ್ ಗುಡ್, ಕ್ವಾಲಿಟಿ ಅಂತೂ ಸೂಪರ್ ಕ್ವಾಲಿಟಿ, ಧಮಾಕ ಐಟಮ್, ಧಮಾಕ price, beautiful item, beautiful price.
okay,
ನೋಡಿ ಸಖತ್ತಾಗಿದೆ. ಕಲರ್ಸ್ ಗಳಂತೂ ಒಂದಕ್ಕಿಂತ ಒಂದು ಸೂಪರ್ ಮೇಡಮ್. ಎಲ್ಲ ಬಂದು ಪೇಸ್ಟಲ್, ಡಾರ್ಕ್ ಕಲರ್ಸ್. ಈಗ ಟ್ರೆಂಡಿನಲ್ಲಿ ಏನೇನ್ ಕಲರ್ಸ್ ಇದೆ, ಇದೆಲ್ಲಾ ಕಲರ್ಸ್ಗಳು ಇಲ್ಲಿದೆ. ಇದು ಬಂದು two thousand five hundred rupees just madam. ನಿಮಗೆ ಕೊಡ್ತಾ ಇರೋದು ಜಸ್ಟ್ ಡಿಸೈನ್ಸ್ಗಳು. ಎಲ್ಲಾ ಡಿಸೈನ್ಸ್ ಗಳಲ್ಲೂ ನಿಮ್ಗೆ ಕಲರ್ಸ್ಗಳು ಸಿಕ್ಕತ್ತೆ.
Okay.
ಪ್ರತಿಯೊಂದು ಡಿಸೈನ್ ಅಲ್ಲೂ ಕಲರ್ಸ್ ಗಳಿದೆ ನೋಡಿ. ಲಕ್ಷ ಬುಟ್ಟ ನೋಡಿ, ಒಂದಕ್ಕಿಂತ ಒಂದು ಸೂಪರು. ಇದೆಲ್ಲ ಪ್ರತಿಯೊಂದು ಡಿಸೈನ್ ಅಲ್ಲೂ ನಿಮಗೆ ಕಲರ್ ಸಿಕ್ಕತ್ತೆ. ಎಲ್ಲ ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಇದೆಲ್ಲ ಬಂದು ನಿಮ್ಗೆ ಎರಡೂವರೆ ಸಾವಿರ ರೂಪಾಯಿ ಆಗಿರುತ್ತೆ. Beautiful item madam.
Yes, so friends, ನೋಡ್ತಾ ಇದ್ರಲ್ಲ, ಈ ಸೀರೆಗಳು ಯಾರಿಗಾದ್ರೂ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಡಿಸೈನ್ಸ್ ಆಗಲಿ, ವೆರೈಟೀಸ್ ಆಗಲಿ, ಕಲೆಕ್ಷನ್ಸ್ ಆಗಲಿ the best ಆಗಿದೆ. ತುಂಬ ತುಂಬ ತುಂಬಾನೇ ಅಫೋರ್ಡಬಲ್ ಪ್ರೈಸಿಗೆ ಕೊಡ್ತಾರೆ.
ನೋಡಿ, ನೆಕ್ಸ್ಟ್ ನಾನು ನಿಮ್ಗೊಂದು ಕುಟ್ಟು ಕಾಂಟ್ರಾಸ್ಟ್ ಸಾರಿ ಕೊಡ್ತಾ ಇದ್ದೀನಿ two thousand eight hundred rupees ಅಲ್ಲಿ ಮೇಡಮ್ ಇದು.
ಓಕೆ.
ಎರಡ್ ಸಾವಿರದ ಎಂಟುನೂರು ರೂಪಾಯಿ ಕುಟ್ಟು contrast variety of collection madam. ಸಖತ್ತಾಗಿದೆ ವೆರೈಟಿ, ತುಂಬಾನೇ ಚೆನ್ನಾಗಿದೆ ಸಾರಿ. ಇದ್ರ ಬೆಲೆನೂ ಕೂಡ ನಿಮಗೆ ತುಂಬಾ ರೀಸನಬಲ್ ಆಗಿದೆ. ಎರಡ್ ಸಾವಿರದ ಎಂಟುನೂರು ರೂಪಾಯಿನಲ್ಲಿ ಒಂದು ಕುಟ್ಟು ಕಾಂಟ್ರಾಸ್ಟ್ ಸಾರಿ ಮೇಡಮ್ ಇದು.
ಎರಡು ಎಂಟುನೂರು.
ಒಂದ್ ಸೈಡ್ ಬಿಗ್ಗು, ಒಂದ್ ಸೈಡ್ ಸ್ಮಾಲ್ ಬಾರ್ಡರ್ ಬರುತ್ತೆ.
ಹಾಂ.
ವೆರೈಟಿ ವೆರೈಟಿ ಅಂತೂ ಎಕ್ಸ್ಕ್ಲೂಸಿವ್ ಆಗಿದೆ ಮೇಡಮ್ ಇದು.
ಹ್ಞೂ.
ನೋಡೋ ಹಾಗೆ ಇಲ್ಲ, ಅಷ್ಟು ವೆರೈಟಿ ಆಗಿದೆ ಸಾರಿ. ಬನ್ನಿ, ಖರೀದಿ ಮಾಡಿ. ಸಖತ್ತಾಗಿರ್ತಕ್ಕಂಥ ಐಟಮ್ ಎರಡ್ ಸಾವಿರದ ಎಂಟುನೂರು ರೂಪಾಯಿ ಮೇಡಮ್ ಇದು. ನೋಡಿ, ಒಂದಕ್ಕಿಂತ ಒಂದು ಸಖತ್ತಾಗಿದೆ ಐಟಮ್. ಕಲರ್ಸ್ಗಳು ಅಬ್ಸರ್ವ್ ಮಾಡಿ ನೀವು, ಕಲರ್ಸ್ಗಳು ಹೆಂಗಿದೆ ಅಂತ ಎಲ್ಲ ನೋಡಿ, ಎಲ್ಲ ಬ್ಯೂಟಿಫುಲ್ ಕಲರ್ಸ್. ಎಲ್ಲ ಒಂದಕ್ಕಿಂತ ಒಂದು ಡಿಫ್ರೆಂಟ್ ಕಲರ್ಸ್ಗಳಿವೆಲ್ಲ ನೋಡಿ. ಇದೆಲ್ಲ ಬಂದು ನಿಮಗೆ two thousand eight hundred rupees ಅಲ್ಲಿ ಬರುತ್ತೆ, ಒಂದು beautiful item.
Okay, so two thousand eight hundred ರುಪೀಸ್ಗೆ such a worthy saree, big border, skirt border ಇರುವಂಥ ಸೀರೆಗಳಾಗಿರುತ್ತೆ.
ಎಸ್,
ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಎರಡು ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಮೂರ್ ಸಾವಿರ ರೂಪಾಯಿ ಒಳಗಡೆ ಏನೇನು ಸೆಲೆಕ್ಷನ್ಸ್ ಬರುತ್ತೆ, ಈ ಸೆಲೆಕ್ಷನ್ಸ್ ನ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ.
ಹ್ಞೂ.
ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ ಗಳೊಂದಿಗೆ ಬರೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.
Thank you sir.